ನೀವು ಯಾವುದೇ ಒಂದು ಇಕ್ಕಟ್ಟಿನಲ್ಲಿರ್ಬೋದು, ಯಾವುದೇ ಒಂದು ಪರಿಸ್ಥಿತಿಯಲ್ಲಿರ್ಬೋದು, ಅಥವಾ ಯಾವುದೇ ಒಂದು ನೋವಿನಲ್ಲಿ ನೀವು ಹಾದು ಹೋಗ್ತಾ ಇರ್ಬೋದು. Praise God. The God is with you. ನಿಮ್ಮ ತಂದೆ ನಿಮ್ಮ ಒಟ್ಟಿಗೆ ಇದ್ದಾನೆ. Praise God. Believe his word. ಆತನ ವಾಕ್ಯವನ್ನು ನಂಬಿರಿ. ಆತನು ನಿಮಗೆ ಇಕ್ಕಟ್ಟಿನಲ್ಲಿ ವಿಶೇಷ ಸಹಾಯಕನು. ಕಮನ್ ಹೇಳ್ರಿ, ವಿಶೇಷ ಸಹಾಯಕನು. ಕೇವಲ ಸಹಾಯಕನು ಅಲ್ಲ, ವಿಶೇಷ ಸಹಾಯಕನು. ನಿಮ್ಮ ಪರಿಸ್ಥಿತಿ ಏನೇ ಇಕ್ಕಟ್ಟಿರಲಿ, ಏನೇ ಸಮಸ್ಯೆ ಇರಲಿ, ಏನೇ ತೊಂದರೆ ಇರಲಿ, ಬಟ್ ನಮಗೆ ಒಂದು ನಿರೀಕ್ಷೆ ಇದೆ, ನಮಗೆ ಒಂದು ಆಧಾರ ಇದೆ, ನಮಗೆ ಒಂದು ಕಾನ್ಫಿಡೆನ್ಸ್ ಇದೆ. ನಮ್ಮ ತಂದೆ ನಮಗೆ ವಿಶೇಷ ಸಹಾಯಕನು. ಕಮಾನ್ ಹೇಳ್ರಿ, ನಾವು ದೇವರಿಂದ ಹುಟ್ಟಿದವರು. ಓಕೆ, ಇಲ್ಲಿ ನೋಡ್ತೇವೆ ದೇವರು ನಮಗೆ ಆಶ್ರಯ ದುರ್ಗವಾಗಿದ್ದಾನೆ. ಬಟ್ ಇಂಗ್ಲಿಷ್ನಲ್ಲಿ God is our refuge and strength. Praise God. Strength. ಆತ ನಮ್ಮ ಸಾಮರ್ಥ್ಯವಾಗಿದ್ದಾನೆ. Praise God. ಆತ ನಮ್ಮ ಸಾಮರ್ಥ್ಯ, ಸ್ಟ್ರೆಂತ್. ಹೇಳ್ರಿ, ನಾವು ಸಾಮರ್ಥ್ಯ ಹೊಂದಿದವರಾಗಿದ್ದೇವೆ, ನಾವು ಬಲಹೀನರಲ್ಲ. ದೇವರು ಯಾವುದೇ ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದರೆ ಫಸ್ಟ್ ದೇವರು ನಿಮ್ಮ ಪರಿಸ್ಥಿತಿಯನ್ನು ಬದಲಾಯಿಸ್ತಿಲ್ಲ. ಕೇಳ್ತಾ ಇದ್ದೀರಾ? ಹಲೋ, ದೇವರು ನಿಮ್ಮ ಪರಿಸ್ಥಿತಿಯನ್ನು ಬದಲಾಯಿಸ್ತಿಲ್ಲ. ಹಲೋ, ಇದ್ದೀರಾ ಇಲ್ಲಿ? ಕೇಳಲಿಕ್ಕೆ ಕಷ್ಟ ಆಗ್ತದೆ ಇಲ್ಲ? ನೀವು ಯಾವುದೇ ಒಂದು ಪರಿಸ್ಥಿತಿಯಲ್ಲಿದ್ದೀರಿ, ಯಾವುದೇ ಒಂದು ತೊಂದರೆಯಲ್ಲಿದ್ದೀರಿ, ದೇವರು ನಿಮ್ಮ ಪರಿಸ್ಥಿತಿಯನ್ನು ಬದಲಾಯಿಸ್ತಿಲ್ಲ. ದೇವರು ನಿಮ್ಮನ್ನು ಬದಲಾಯಿಸ್ತಾನೆ. Praise God. ಕೇಳ್ತಾ ಇದ್ದೀರಾ? ನಿಮ್ಮ ಮೂಲಕ, ಕಮನ್ ಹೇಳ್ರಿ, ನಿಮ್ಮ ಮೂಲಕ ನಿಮ್ಮ ಪರಿಸ್ಥಿತಿಯನ್ನು ಆತನು ಬದಲಾಯಿಸ್ತಾನೆ. Praise God. ಮೋಶೆಗೆ ದೇವರು ಎನ್ಕರೇಜ್ ಮಾಡಿದ, ಎನ್ಕರೇಜ್ ಮಾಡಿದ, ಉತ್ತೇಜನ ಪಡಿಸಿದ. ಕಡೆಗೆ ಇಸ್ರಾಯೇಲ್ ಜನರು ಐಗುಪ್ತ ದೇಶದಲ್ಲಿದ್ದರು. ಅವರನ್ನು ಮೋಶೆಯ ಮೂಲಕ ಬಿಡಿಸಿದ. ರೈಟ್? ಮೋಶೆಯ ಮೂಲಕ ಬಿಡಿಸಿದ. ಮುಂದೆ ಹೋಗುವಾಗ ಒಂದು ಕೆಂಪು ಸಮುದ್ರ ಇದೆ. ರೈಟ್? ಓದಿದಿರ್ತಾನೆ? ಕೆಂಪು ಸಮುದ್ರ ಹೇಗೆ ಮುಂದೆ ಹೋಗುವುದು? ಆ ಕೆಂಪು ಸಮುದ್ರ ಇರುವಾಗ ಮೋಶೆ ಪ್ರೀಚ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ. ಭಯ ಪಡಬೇಡ್ರಿ, ಇಂದು ನೋಡುವ ಐಗುಪ್ತರನ್ನು ನೀವು ಇನ್ನು ಮುಂದೆ ಯಾವತ್ತೂ ನೋಡುವುದಿಲ್ಲ. ಯಾಕೆ ಹೇಳಿದಂದ್ರೆ ಹಿಂದಿನಿಂದ ಐಗುಪ್ತರು ಓಡಿ ಬರ್ತಾ ಇದ್ದಾರೆ ಇವರನ್ನು ಹಿಡೀಲಿಕ್ಕೆ, ಪುನಃ ಇವರನ್ನು ಐಗುಪ್ತ ದೇಶಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ, ಇವರನ್ನು ಬ್ಯಾಕ್ ಸ್ಲೈಟ್ ಮಾಡಲಿಕ್ಕೆ.
ರೈಟ್? ಹೇಳ್ರಿ, ಮುಂದೆ ಸಮುದ್ರ, ಹಿಂದೆ ಐಗುಪ್ತ್ಯರು. ಬಿಟ್ಟು ಬಂದ ಐಗುಪ್ತ್ಯರು ಪುನಃ ಎಳೆಯಲಿಕ್ಕೆ ಬರ್ತಾ ಇದ್ದಾರೆ. ರೈಟ್? ಇನ್ನೊಂದು ಸೈಡಲ್ಲಿ ಜನ, ಮೋಶೆಯ ಒಟ್ಟಿಗೆ ಬಂದಂಥ ಜನ, ಅವ್ರು ಹೇಳ್ತಾ ಇದ್ದಾರೆ, ಮುಂದೆ ಸಮುದ್ರ ಇದೆ, ಹಿಂದೆ ಐಗುಪ್ತರಿದ್ದಾರೆ, ನಾವು ನಿನಗೆ ಹೇಳಿದೆವು ಬರುವುದಿಲ್ಲ ಅಂತ, ನಮ್ಮನ್ನು ಇಲ್ಲಿ ಎಳ್ಕೊಂಡು ಬಂದಿದ್ದೆ. ಪುನಃ ಮೋಶೆ ಹೇಳ್ತಾನೆ, ಭಯ ಪಡಬೇಡ್ರಿ, ಇನ್ನು ನೋಡುವ ಐಗುಪ್ತರನ್ನು ನೀವಿನ್ನು ಮುಂದೆ ನೋಡುವುದೇ ಇಲ್ಲ. ಓದಿರಿ ಹದಿನಾಲ್ಕನೇ ಹದಿಮೂರನೇ ವಚನ, ವಿಮೋಚನ ಕಾಂಡ. ಆದರೆ ಮೋಶೆ ಆ ಜನರಿಗೆ, ನೀವು ಅಂಜಬೇಡ್ರಿ, ಸುಮ್ಮನೆ ನಿಂತುಕೊಂಡಿದ್ದು ಯೆಹೋವನು ಈ ಹೊತ್ತು ನಿಮ್ಮನ್ನು ರಕ್ಷಿಸುವ ರೀತಿಯನ್ನು ನೋಡ್ರಿ. ನೀವು ಈ ಹೊತ್ತು ನೋಡುವ ಐಗುಪ್ತರನ್ನು ಇನ್ನು ಮುಂದೆ ಎಂದಿಗೂ ನೋಡುವುದಿಲ್ಲ. ನೆಕ್ಸ್ಟ್, ಯೆಹೋವನೇ ನಿಮಗಾಗಿ ಯುದ್ಧ ಮಾಡುವನು, ನೀವಂತೂ ಸುಮ್ಮನೆ ಇರ್ರಿ ಎಂದು ಹೇಳಿದನು. ನೆಕ್ಸ್ಟ್, ಆಗ ಯೆಹೋವನು, ಹೇಳ್ರಿ, ಆಗ ಯೆಹೋವನು ಮೋಶೆಗೆ ಹೇಳಿದ್ದೇನೆಂದರೆ, ನೀನು ನನಗೆ ಮೊರೆ ಇಡುವುದೇನು? ಕಮಾನ್, ಕೇಳ್ತಾ ಇದ್ದೀರಾ? ಆಗ ಯೆಹೋವನು ಮೋಶೆಗೆ ಹೇಳಿದ್ದೇನೆಂದರೆ, ನೀನು ನನಗೆ ಮೊರೆ ಇಡುವುದೇನು? ನಾವು ಹೇಳ್ಬೋದು, ರೈಟ್? ನಿನಗೆ ಮೊರೆ ಇಡದೆ ಮತ್ತೆ ಯಾರಿಗೆ ಮೊರೆ ಇಡುವುದು? ರೈಟ್? ಅದರರ್ಥ ನೀನು ನನ್ನ ನೀನು ನನಗೆ ನನ್ನ ಹತ್ರ ಎಂತ ಪ್ರಾರ್ಥನೆ ಮಾಡುವುದು? ರೈಟ್? ಹಲೋ, ಇಂಥ ಅನೇಕ ಇಕ್ಕಟ್ಟಿನ ಸಂದರ್ಭದಲ್ಲಿ, ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ನಾವು ಮೊರೆ ಇಡ್ತೇವೆ, ಮೊರೆ ಇಡ್ತೇವೆ. ಕೆಲವೊಮ್ಮೆ ದೇವರು ಹೇಳ್ತಾನೆ, ನೀವು ನನಗೆ ಯಾಕೆ ಮೊರೆ ಇಡ್ತಾ ಇದ್ದೀಯಾ? ನಿನಗೆ ಮೊರೆ ಇಟ್ಟಾಗ ಪರಿಸ್ಥಿತಿ ಚೇಂಜ್ ಆಗುವುದಿಲ್ಲ. ಕಮಾನ್. ಆಗ ಯೆಹೋವನು ಮೋಶೆಗೆ ಹೇಳಿದ್ದೇನೆಂದರೆ, ನೀನು ನನಗೆ ಮೊರೆ ಇಡುವುದೇನು? ಮುಂದಕ್ಕೆ ಹೊರಡಬೇಕೆಂದು ಇಸ್ರಾಯೇಲರಿಗೆ ಹೇಳು, ನೀನೇನು ಮಾಡು. ರೈಟ್? ನೀನು ಮಾಡು. ನೀನು ಸ್ಟೆಪ್ ತೆಗೆದುಕೊಂಡಾಗ ನಾನು ಮಾಡ್ತೇನೆ, ನಿನ್ನ ಮೂಲಕ ನಾನು ಮಾಡುತ್ತೇನೆ, ನಿನ್ನ ಮೂಲಕ ನಿನ್ನ ಪರಿಸ್ಥಿತಿಯನ್ನು ಬದಲಾಯಿಸ್ತೇನೆ, ನಿನ್ನ ಮೂಲಕ ಕೆಂಪು ಸಮುದ್ರವನ್ನು ನಾನು ತೆರೆಯುತ್ತೇನೆ, ನಿನ್ನ ಮೂಲಕ ದೆವ್ವಗಳನ್ನು ನಾನು ಹೊರಗೆ ಹಾಕುತ್ತೇನೆ, ನಿನ್ನ ಮೂಲಕ ನಾನು ರೋಗಿಗಳನ್ನು ಸ್ವಸ್ಥಪಡಿಸ್ತೇನೆ. ಕಮಾನ್ ಹೇಳ್ರಿ ನಿಮ್ಮ ಪಕ್ಕದವರಿಗೆ, ನಿನ್ನ ಮೂಲಕ ನಾನು ಮಾಡುತ್ತೇನೆ. ಹಲೋ, ಕೇಳ್ತಾ ಇದ್ದೀರಾ? ಆಗ ಯೆಹೋವನು ಮೋಶೆಗೆ ಹೇಳಿದ್ದೇನೆಂದರೆ, ನೀನು ನನಗೆ ಮೊರೆ ಇಡುವುದೇನು? ಮುಂದಕ್ಕೆ ಹೊರಡಬೇಕೆಂದು ಇಸ್ರಾಯೇಲರಿಗೆ ಹೇಳು. ನೆಕ್ಸ್ಟ್ ನೆಕ್ಸ್ಟ್ ಮತ್ತು ನೀನು ನಿನ್ನ ಕೋಲನ್ನು ಎತ್ತಿ ಸಮುದ್ರದ ಮೇಲೆ ಕೈ ಚಾಚಿ ಅದನ್ನು ವಿಭಾಗಿಸು, ನೀನು ಮಾಡು. ಯಾರು ಹೇಳಿದ್ದು?
ನೀವು ಬಾರ್ನ್ ಅಗೇನ್ ಆಗಿದ್ದೀರಿ. ಏಸಪ್ಪ ಈ ದೆವ್ವವನ್ನು ಓಡಿಸಪ್ಪ, ಅದೇ ಸ್ವರ ಬರ್ತದೆ. ಯೇಸು ಹೇಳ್ತಾನೆ, ನೀನು ನನಗೆ ಮೊರೆ ಇಡುವುದೇನು? ನಿನಗೆ ನಾನು ಏನು ಕೊಟ್ಟಿದ್ದೇನೆ? ಯೇಸುನ ನಾಮ ಕೊಟ್ಟಿದ್ದೇನೆ. ನಾನು ಪರಲೋಕಕ್ಕೆ ಹೋಗುವಾಗ ಏನು ಹೇಳಿದ್ದೇನೆ? ನಂಬುವವರಿಂದ ಈ ಸೂಚಕ ಕಾರ್ಯಗಳು ಉಂಟಾಗು, ನನ್ನ ಹೆಸರು ಹೇಳಿ ದೆವ್ವಗಳನ್ನು ಹೊರಗೆ ಹಾಕಿರಿ. ಕೆಲವೊಮ್ಮೆ ನಾವು ಮಾಡುವ ಕೆಲಸವನ್ನು ನಾವು ದೇವರಿಗೆ ಹೇಳ್ತೇವೆ. ದೇವರು ಹೇಳ್ತಾನೆ ನೀನು ಮಾಡು. ನಾವು ಹೇಳ್ತೇವೆ ದೇವರು ಮಾಡು. ದೇವರು ಹೇಳ್ತಾನೆ ನೀನು ಮಾಡು. ಮೋಶೆಗಿಂತ ಅವಸರದಲ್ಲಿದ್ದ ದೇವರು ಯಾಗೊತ್ತುಂಡ, ಇವನು ಮಾತಾಡ್ತಾ ಮಾತಾಡ್ತಾ ಇರುವಾಗ ಇಮಿಡಿಯೇಟ್ಲಿ ಒಂದು ಸ್ವರ ಹೇಳ್ತಾ ಇದ್ದೆ, ನೀನು ನನಗೆ ಮೊರೆ ಇಡುವುದೇನಂತ. ಯಾಕಂದ್ರೆ ಲೇಟ್ ಆಗ್ತವ್ರು ಬರ್ತಾರೆ ಅಲ್ಲಿ, ರೈಟ್? ನೀನು ಇಲ್ಲಿ ಪ್ರಾರ್ಥನೆ ಮಾಡ್ತಾ ಕೂತ್ಕೊಂಡ್ರೆ ಅವರು ಬರ್ತಾರೆ. ಇವನು ಮಾತಾಡುವಾಗ, ಪ್ರಸಂಗ ಮಾಡುವಾಗ ಮಾಡುವಾಗ ದೇವರು ಮಾತಾಡಿದ ಇವರಿಗೆ. ಅದರಿಂದ ಬಾರ್ನ್ ಅಗೇನಾದ ಪ್ರತಿಯೊಬ್ಬ ವಿಶ್ವಾಸಿ ಅವರು ದೇವರ ಮಕ್ಕಳಾಗಿದ್ದಾರೆ. Praise God. ಅದಕ್ಕೋಸ್ಕರ ನೀವು ದೇವರ ವಾಕ್ಯವನ್ನು ಕಲಿಯುವುದು, ವಾಕ್ಯವನ್ನು ಕೇಳುವುದು, ಪರಿಸ್ಥಿತಿಗಳ ಮೇಲೆ ನೀವು ಡಾಮಿನೇಟ್ ಮಾಡಲಿಕ್ಕೆ, ಪರಿಸ್ಥಿತಿಗಳನ್ನು ಬದಲಾಯಿಸಲಿಕ್ಕೆ, ಪರಿಸ್ಥಿತಿಗಳನ್ನು ವಿಭಾಗಿಸಲಿಕ್ಕೆ, ರೋಗಗಳನ್ನು ಓಡಿಸಲಿಕ್ಕೆ. ಕಮಾನ್ ಸಿ. ಮತ್ತು ನೀನು ಆ ಕೋಲನ್ನು ಎತ್ತಿ ಸಮುದ್ರದ ಮೇಲೆ ಕೈ ಚಾಚಿ ಅದನ್ನು ವಿಭಾಗಿಸು, ಆಗ ಇಸ್ರಾಯೇಲು ಸಮುದ್ರದ ಮಧ್ಯದಲ್ಲಿ ಒಣಗಿದ ನೆಲದ ಮೇಲೆ ನಡೆದು ಹೋಗುವರು. ಪ್ರಿಯ, ನೀವು ಯಾವುದೇ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿದ್ದೀರಿ, ತೊಂದರೆಯಲ್ಲಿದ್ದೀರಿ, ಪರಿಸ್ಥಿತಿಯಲ್ಲಿದ್ದೀರಿ, ಕೊರತೆಯಲ್ಲಿದ್ದೀರಿ, ದಾರಿದ್ರ್ಯತನದಲ್ಲಿದ್ದೀರಿ, ವಾಕ್ಯವನ್ನು ಕಲಿಯಿರಿ, ವಾಕ್ಯವನ್ನು ಕಲಿಯಿರಿ. ವಾಕ್ಯ ನಿಮಗೆ ಏನು ಇನ್ಸ್ಟ್ರಕ್ಷನ್ ಕೊಟ್ಟಿದೆ, ಕೊಡ್ತಾ ಇದೆ, ಅದನ್ನು ಮಾಡ್ರಿ. Praise God. ದೇವರ ವಾಕ್ಯದಲ್ಲಿ ನಮಗೆ ಇನ್ಸ್ಟ್ರಕ್ಷನ್ ಕೊಡಲ್ಪಟ್ಟಿದೆ, ನಾವು ಏನು ಮಾಡಬೇಕು ಅಂತ. Praise God. ಒಂದು ವೇಳೆ ನಿಮ್ಮ ದೇಹಕ್ಕೆ ರೋಗ ಇದೆ, ವ್ಯಾಧಿ ಇದೆ, ಅದಕ್ಕೇನು ಪ್ರಾರ್ಥನೆ ಏನು ಪ್ರಾರ್ಥನೆ ಮಾಡ್ತೀರಿ? ದೇವರು ನನ್ನ ಗುಣ ಮಾಡು, ಗುಣ ಮಾಡು ಅಂತ. ಕಮಾನ್, ಬೇಗ ಪರಲೋಕಕ್ಕೆ ಹೋಗ್ತಿ, <laughs> ರೈಟ್? ಬೇಗ ಹೋಗ್ತಿ.
ನೋ. ಆತನು ಆಲ್ರೆಡಿ ಏನು ಮಾಡಲಿಕ್ಕಿದೆ, ಕಲ್ವಾರಿ ಕ್ರೂಜೆಯಲ್ಲಿ ಆಲ್ರೆಡಿ ಮಾಡಿ ಮುಗಿಸ್ತಾನೆ. ಮಾಡಿದ ಕೆಲಸಕ್ಕೆ ಮಾಡು ಅಂತ ಹೇಳುವುದಲ್ಲ, ಆತನು ಆಲ್ರೆಡಿ ಮಾಡಿದ್ದಾನೆ. ನಿಮ್ಮ ದೇಹಕ್ಕೆ ಏನಾದರೂ ವ್ಯಾಧಿ ಇದೆ, ಜಸ್ಟ್ ಹೇಳ್ರಿ, ನಾನು ಪಾಪದ ಪಾಲಿಗೆ ಸತ್ತು ನೀತಿವಂತನಾಗಿ ಜೀವಿಸುವಂತೆ. ಈಗಲೇ ಕೇಳುವ ಕೇಳುವಾಗ ನೀವು ಆ್ಯಕ್ಟ್ ಮಾಡ್ರಿ. ಎಲ್ಲಿ ಅದು ನೋವು ಇದ್ದರೆ, ದೇಹದಲ್ಲಿ ಏನಾದರೂ ಇದ್ದರೆ ಕೇಳುವ ಕೇಳುವಾಗ ಆ್ಯಕ್ಟ್ ಮಾಡ್ರಿ. ನಾನು ಪಾಪದ ಪಾಲಿಗೆ ಸತ್ತು ನೀತಿವಂತನಾಗಿ ಜೀವಿಸುವಂತೆ ನನ್ನ ಪಾಪಗಳನ್ನು ಆತನು ತನ್ನ ದೇಹದ ಮೇಲೆ ಹೊತ್ತುಕೊಂಡು ಹೋದನು. ಆತನ ಗಾಯಗಳಿಂದ ನನಗೆ ಗುಣ ಆಯಿತು. ಯಾರು ಹೇಳ್ತಾ ಇದ್ದೇನೆ ಗುಣ ಆಯ್ತಂತ? ಭೂಮಿಯನ್ನು ಆಕಾಶವನ್ನು ಅದರಲ್ಲಿರುವ ಸಮಸ್ತವನ್ನು ಉಂಟು ಮಾಡಿದ ದೇವರು ಹೇಳ್ತಾ ಇದ್ದಾನೆ ನಿನಗೆ ಗುಣ ಆಯ್ತಂತ. ನೀನೇನು ಹೇಳ್ಬೇಕು? Thank you Jesus, I am agree with you. ಏಯ್ ರೋಗವೇ ಕೇಳು, ನಿನಗೆ ನನ್ನ ಮೇಲೆ ಅಧಿಕಾರವಿಲ್ಲ. I take authority over you, you are illegal in my body. ನನ್ನ ದೇಹದಲ್ಲಿ ನೀನು ಏನಾಗಿದ್ದಿ? ನ್ಯಾಯಬದ್ಧವಾಗಿಲ್ಲ. ಓಕೆ, ಇಲೀಗಲ್ ಆಗಿದ್ದಿ ನೀನು. Get out from my body. ನನ್ನ ದೇಹವನ್ನು ಬಿಟ್ಟು ಹೋಗು. ಇದು ರೋಗದ ದೇಹ ಅಲ್ಲ, ಇದು ಆರೋಗ್ಯದ ಮಂದಿರ. Praise God. ನಿಮ್ಮ ದೇಹ ನಿಮ್ಮದಲ್ಲ, ನಿಮ್ಮ ದೇಹ ಕ್ರಿಸ್ತನ ದೇಹ. Praise God. Just back pain ಇದೆ, in the mighty name of Jesus I take authority over pain, I command you leave from my body. ನನ್ನ ದೇಹವನ್ನು ಬಿಟ್ಟು ಹೋಗು. ನಿಮಗೆ ಕಾಲಿಗೆ ನೋವಿದೆ, ಅಲ್ಲಿ ಕೈ ಇಡ್ರಿ. In the name of Jesus, ಎಲ್ಲ ನೋವುಗಳೇ ನನ್ನ ಗಂಟನ್ನು ಬಿಟ್ಟು ಹೋಗಿ, ಹೋಗ್ತದೆ. ರೋಗ ನಿಮ್ಮ ಮಾತನ್ನು ಕೇಳ್ತದೆ.